ಏನ್ ಮಾಡ್ತಿದ್ದಿ ಕುಸು? ಇವತ್ತು ಬೆಳಗ್ಗೆ ಹಬ್ಬ ಇದ್ದಿದ್ರಿಂದ.
ಹಬ್ಬ ಅಲ್ವಾ, ಅದಕ್ಕೆ ಮಕ್ಕಳನ್ನೆಲ್ಲ ರೂಮಿಗೆ ಮಲಗಿಸಿ ಬಿಡ್ಬೇಕು.
ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ರಿಗೂ welcome back to Namma Crazy Kutumba. ಯಾರ್ಯಾರು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಇದರಿಂದ ನಿಮಗೆ ನಾವು ಮಾಡೋ ವೀಡಿಯೋಸ್ ಎಲ್ಲ ಕೂಡ ಡೈರೆಕ್ಟ್ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಹಾಲಲ್ಲಿ ಮಲಗಿದ್ವಿ, ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಇಲ್ಲಿ ಒಳಗಡೆ ಮಲಗಿಸಿದ್ವಿ ರೂಮಲ್ಲಿ.
ಏನ್ ಮಾಡ್ತಿದ್ದೀರ? ಮಂಗಿಲ್ವಲ್ಲ ನೀವು? ನೀವು ಮಂಗಿಲ್ವಲ್ಲ? ತಣ್ಣಗಿದ್ದಾನೆ. ಅದೇ ನಿಂಗೆ ಜ್ವರ ಬಂದವೆ ನೋಡಿ, ರಿಷಿಕ್ ಜ್ವರ ಬಂದವೆ ಹಬ್ಬದ ದಿನ. ಹ್ಮ್? ಅವನು ನೀನ್ ಐಸು, ಅವನ್ ಐಸು, ನೀನ್ ಬೆಂಕಿನಾ? ಏಕೆ ಜ್ವರ ಬಂದಿರೋದ್ಕ? ಹಾ, ನೋಡಿ, ಇವನ್ ಬೆಂಕಿ ಅಂತೆ, ಅವನ್ ಐಸ್ ಅಂತೆ. ಜ್ವರ ಬಂದಿದ್ದಿಲ್ಲ, ಅದಕ್ಕೆ ಹಂಗಂತ ಹೇಳ್ತಿದ್ದಾನೆ.
ಹಬ್ಬ ಅಲ್ವಾ, ಹಂಗಾಗಿ ಸ್ವಲ್ಪ ಏನೋ ದಿನಸಿ ಐಟಮ್ ಎಲ್ಲ ತರಕ್ಕೆ ಹೇಳಿದ್ದಾರೆ. ನೋಡೋಣ ಬನ್ನಿ, ಹೋಗ್ಬಿಟ್ಟು ತಗೊಬರೋಣ ದಿನಸಿ ಐಟಮ್ ಎಲ್ಲ.
ಏನ್ ಮಾಡ್ತಿದ್ದೀ ಕುಸು?
ಶೇಂಗಾ ಹುರಿದ್ದೀನಿ ಕಣ್ರಿ.
ಏನಕ್ಕೆ?
ಎಳ್ಬೀರ್ಗೆ ಹುರ್ಕೊಂಡಿರ್ಲಿಲ್ಲ ನೆನ್ನೆ, ಸಿಕ್ಕಾಪಟ್ಟೆ ಕೆಲಸ ಅಂತ ಹೇಳಿ ಮರ್ತೇ ಹೋಗಿತ್ತು ನನ್ಗೆ. ಇವಾಗ ರೆಡಿ ಮಾಡ್ಕೊಂತ ಇದೀನಿ.
ಹಬ್ಬ ಸ್ಪೆಷಲ್ ಏನ್ ಮಾಡ್ತಾ ಇದೀಯಾ?
ಹಬ್ಬ ಸ್ಪೆಷಲ್ ಕಡುಬು ಮತ್ತೆ ಅವರೆಕಾಳು ಸಾಂಬಾರ್ ಮಾಡ್ತೀನಿ. ಅದಾದ್ಮೇಲೆ ಇನ್ನೇನ್ ಮಾಮೂಲಿ ಅವರೆಕಾಯಿ, ಗೆಣಸು, ಕಡಲೆಕಾಯಿ ಎಲ್ಲ ಬೇಯಿಸ್ಬೇಕಲ್ಲ.
ಎಲ್ಲ ಇವಾಗ್ಲೇ ಮಾಡ್ತೀಯಾ ಅಥವಾ ಮಧ್ಯಾಹ್ನ?
ಆಮೇಲೆ ಪೂಜೆ ಎಲ್ಲ ಆದ್ಮೇಲೆ ಆಮೇಲೆ ಬೇಯಿಸೋಣ. ಮತ್ತೆ ಟೈಮ್ ಆಗೋಗುತ್ತೆ ಮಕ್ಕಳಿಗೆ ತಿಂಡಿ ಎಲ್ಲ ಕೊಡೋದಕ್ಕೆ. ತಿಂಡಿ ಎಲ್ಲ ಆದ್ಮೇಲೆ ಆಮೇಲೆ ಬೇಯಿಸ್ಕೊಂಡು ತಿನ್ನೋಣ ಅಂತ.
ಸ್ವೀಟ್ ಏನ್ ಮಾಡ್ತಿದ್ಯಾ ಕುಸ?
ಸ್ವೀಟು ಜಾಮೂನ್ ಮಾಡೋಣ ಅನ್ಕೊಂಡಿದೀನಿ.
ಹೌದಾ? ಈ ಹಬ್ಬದಲ್ಲಿ
ಎಲ್ರು ಪೊಂಗಲ್ ಮಾಡ್ತಾರೆ, ಪೊಂಗಲ್ ಅಂತಾರೆ, ಅದಕ್ಕೇನೆ ಪೊಂಗಲ್ ಮಾಡ್ತಾರೆ. ನೀನೇನು ಕಡುಬು ಮಾಡ್ತಿದ್ಯಾ?
ನಮ್ ಕಡೆ ಯಾರು ಮಾಡಲ್ಲ ಇದನ್ನ. ಏನ್ ಮಾಡ್ತಾರೆ ಗೊತ್ತಾ, ನಮ್ ಕಡೆ ಸಂಜೆ ಹಬ್ಬದ ಹಿಂದಿನ ದಿನ ಅಂದ್ರೆ ಸಂಕ್ರಮಣ ಹುಟ್ಟುತ್ತೆ ಅಂತ ಹೇಳ್ತಾರಲ್ಲ, ಹುಟ್ಟೋಕ್ಕೂ ಮುಂಚೆನೆ ಕಡುಬೆಲ್ಲ ಮಾಡಿ ಬಾಗ್ಲು ಪೂಜೆ ಮಾಡಿ ಕಡುಬೆಲ್ಲ ಮಾಡ್ಬಿಟ್ಟು, ಮತ್ತೆ ಮಾವಿನ ಸೊಪ್ಪು ಕಡುಬು ಎಲ್ಲಾನು ಇದು ಭತ್ತದ್ದು ಹುಲ್ಲು ಗುಡ್ಡೆ ಒಟ್ಟಿರ್ತಾರಲ್ಲ ಅದ್ರೊಳಗೆ ಹಾಕ್ಬೇಕು. ಯಾರಿಗೂ ಗೊತ್ತಿಲ್ದಂಗೆ ತಗೊಂಡೋಗಿ ಎಲ್ಲ ಒಂದ್ ಕಡೆ ಹಾಕಿರ್ತಾರೆ. ಅದನ್ನ ಏನ್ ಮಾಡ್ತಾರೆ, ಮತ್ತೆ ಮಾರನೇ ಬೆಳಗ್ಗೆ ನಾವೇನ್ ಮಾಡ್ತಿದ್ದು, ಎಲ್ಲ ಕಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹುಲ್ಲೊಳಗೆಲ್ಲ ಕೈ ಹಾಕಿ ಕೈ ಹಾಕಿ ಅದು ಕಿತ್ಕೊಂಡು ತಿನ್ನೋದೇ ಒಂಥರ ಮಜಾ ಅವಾಗ. ಬಟ್ ಇವಾಗ ಇಲ್ಲಿ ಸಿಟಿ ಒಳಗಡೆ ಎಲ್ಲ ಪೊಂಗಲ್ ಪೊಂಗಲ್ ಅಂತ ಮಾಡ್ತಾರೆ, ಬಟ್ ನಾವು ಅದನ್ನ ಮಾಡಲ್ಲ. ಕಡುಬು ಅವರೆಕಾಳು ಸಾಂಬಾರನ್ನೇ ಮಾಡೋದು.
ನೋಡಿ, ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಇನ್ನೂ ರೆಡಿ ಆಗಿಲ್ಲ. ಪೂಜೆ ಎಲ್ಲ ನೀಟಾಗಿ ಸೆಟಪ್ ಮಾಡಿದ್ದೀನಿ, ಪೂಜೆ ಮಾಡ್ಬೇಕಷ್ಟೇನೆ. ಪೂಜೆಗೆ ಇನ್ನೂ ರೆಡಿ ಆಗಿಲ್ಲ. ಆಗ್ಲಿಂದ 1 ಅವರ್ ಆಗಿದೆ ರೆಡಿ ಆಗಕ್ಕೆ ಹೋಗಿ, ಇನ್ನೂ ರೆಡಿ ಆಗಿಲ್ಲ. ಬನ್ನಿ ನೋಡೋಣ ಏನ್ ಮಾಡ್ತಾಳೆ. ಕುಸು ರೆಡಿ ಆಗಿಲ್ಲ?
ಆಯ್ತು ಬಂದೇರು. ಎಲ್ಲ ರೆಡಿ ಮಾಡಿದ್ದೀರಾ?
ಹಾ, ರೆಡಿ ಆಗಿದೆ.
ದೀಪ ಹಚ್ಚೋದು ಅಷ್ಟೇನಾ?
ಹೌದು. ಕುಸು, ಏ ಕುಸು, ನಾನು ನೋಡಿದರೆ ಪೂಜೆಗೆ ರೆಡಿ ಮಾಡಿದ್ದು, ನೀನು ನೋಡಿದರೆ ಬಂದ್ಬಿಟ್ಟು ದೀಪ ಹಚ್ಬಿಟ್ಟು ಕಡ್ಡಿ ಹಚ್ಬಿಡ್ತಾ ಇದೀಯ. ನೋಡಿಲ್ಲಿ ರಾತ್ರಿನೇ ರಂಗೋಲಿ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಬಿಟ್ಟವ್ರೆ.
ಸೊ ನಾವೇನೇ ಹಬ್ಬನ ತುಂಬ ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ತುಂಬ ಸಿಂಪಲಾಗೇ ಸೆಲೆಬ್ರೇಷನ್ ಮಾಡಿದ್ವಿ. ನಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮ ಅಜ್ಜಿ ತಾತರೆಲ್ಲ ಯಾವ ಥರ ಆಚರಿಸಿದ್ದಾರೆ, ಸೊ ನಾವು ಅದೇ ಥರ ಸಿಂಪಲಾಗೆ ಮಾಡಿದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ತೋರಿಸಿರೋದು ನಮ್ಮ ಮನೇಲಿ ಹಬ್ಬ ಯಾವ ಥರ ಮಾಡಿದ್ದೀವಿ ಅಂತೇಳಿ ತೋರಿಸಿದ್ದೀವಲ್ಲ, ಅದೇನಾದರೂ ನಿಮಗೆ ಇಷ್ಟ ಆಗಿದ್ದರೆ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮ ಬಂಗಾರಿಗೆ ಹುಷಾರಿಲ್ಲ, ಇವತ್ತು ರೆಡಿ ಆಗಿಲ್ಲ. ಸ್ವಲ್ಪ ಬಿಸಿಲು ಬರಲಿ, ಆಮೇಲೆ ಸ್ನಾನ ಮಾಡ್ಸೋಣ ಅಂತೇಳಿ ಇನ್ನೂ ರೆಡಿ ಮಾಡಿಲ್ಲ, ಹಂಗೆ ತಿನ್ನಿಸ್ತಿದ್ದೀನಿ. ಹಾ ತಗೋ, ನಿಂಗೆ ತಗೋ.
ತಡೆಯವ.
Happy Sankranti.
Happy Sankranti. ಕಮ್ಮಿ ಮರಿ.
ಹ್ಯಾಪಿ ಸಂಕ್ರಾಂತಿ ಮಗನೇ. ಆ ಮಾಡಪ್ಪ, ಬಾ ಬಾ ಮಗನೇ, ನೀನು ಬಾ, ಕಳ್ಕೊ ದ ಬೇಗ.
ಬಾಯ್ಲಿ.
ಈ ಕಡೆ ತಿರ್ಗು, ಅಲ್ಲಿ ಮನು ಕಡೆ ತಿರ್ಗು.
ಮನು ಕಡೆ ತಿರ್ಗು.
ಹ್ಯಾಪಿ ಸಂಕ್ರಾಂತಿ ಬಂಗಾರಿ. Same to you. ಸುಮ್ಮನೆ ಒಂದು ಮಾತಾಡಿ. ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರಿ.
ಏನ್ ಮಾಡ್ತಾ ಇದೀಯ ಕುಸು?
ಕಡಲೆಕಾಯಿ ಬೇಯಿಸಿದ್ದೆ ಕಣ್ರಿ, ತೆಗಿತಾ ಇದ್ದೀನಿ. ಎಲ್ರು ಬನ್ನಿ, ಕಡುಬು ಅವರೆಕಾಳು ಸಾಂಬಾರು ಕಡಲೆಕಾಯಿ ಬೇಯಿಸಿದೀವಿ. ಇವತ್ತು ನಮ್ಮ ಮಲೆನಾಡಿನ ಸ್ಪೆಷಲ್ ಕಡುಬು ಮತ್ತು ಅವರೆಕಾಳು ಸಾಂಬಾರು ಮಾಡಿದ್ದೆ. ನಮ್ಮ ಮನೆಯವ್ರು ತಿಂತಾ ಇದ್ದಾರೆ. ಬನ್ನಿ ಕೇಳೋಣ ಟೇಸ್ಟ್ ಹೆಂಗೆ ಬಂದಿದೆ ಅಂತೇಳಿ. ಮನೆ ಹೆಂಗಿದೆ ಟೇಸ್ಟು?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ ಮನು? ಚೆನ್ನಾಯ್ತಾ? ತಿನ್ನಿ ತಿನ್ನಿ. ಕಡಲೆಕಾಯಿ ಉಪ್ಪಾಗಿದೆಯಾ?
ಎಲ್ಲ ಸರಿ ಇದೆ.
ಸರಿ ಇದೆಯಾ? ಬೆಂದವ ನೋಡಿ, ನಾನೇನು ನೋಡಲಿಲ್ಲ, ಹಾಗೆ ತೆಗ್ದೆ.
ಎರಡು ಬೆಂದವೆ.
ಬೆಂದವ? ಸೊ ತಿಂಡಿ ಚೆನ್ನಾಗಿದೆ ಅಂತ ಹೇಳಿದರು, ಚೆನ್ನಾಗೇ ಇತ್ತು. ನಾನು ಟೇಸ್ಟ್ ಮಾಡಿ ನೋಡಿದ್ದೆ, ನೋಡಿನೇ ಕೊಟ್ಟಿದ್ದೆ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಯಾಕಂದರೆ ಈ ಹಬ್ಬದಲ್ಲಿ ಸಾಮಾನ್ಯ ಈ ಕಡೆ ಸಿಟಿ ಕಡೆ ಎಲ್ಲ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಅದು ಇದು ಅಂತ ಮಾಡ್ಕೊ ತಿಂತಾರೆ. ಬಟ್ ಹಳ್ಳಿ ಕಡೆ ಹೆಂಗಪ್ಪ ಅಂತ ಹೇಳಿದ್ರೆ ಕಡುಬು, ಅವರೆಕಾಳು ಸಾಂಬಾರು, ಗೆಣಸು ಬೇಯಿಸೋದು, ಈ ಥರ ಅವರೆಕಾಳು ಬೇಯಿಸ್ಕೊಳ್ಳೋದು, ಕಡಲೆಕಾಯಿ ಬೇಯಿಸೋದು, ಇದೆಲ್ಲ ಸಾಮಾನ್ಯ ಹಳ್ಳಿ ಕಡೆನೇ ಜಾಸ್ತಿ ಮಾಡೋದು. ಸೊ ಹಂಗಾಗಿ ನಾವು ಸಿಟಿಲಿ ಇರೋದ್ರಿಂದ ಹಳ್ಳಿದು ಫುಡ್ಡು ತಿನ್ನಬಾರ್ದು ಅಂತ ಏನಿಲ್ಲ. ಅದಕ್ಕೋಸ್ಕರ ನಾನು ಫುಡ್ಡು ತಿಂಡಿಗೆ ಅಂತಲೇ ಇದು ಮಾಡಿಕೊಂಡೆ, ಕಡುಬು ಮತ್ತು ಅವರೆಕಾಳು ಸಾಂಬಾರು ಮಾಡಿದ್ದೆ. ಸೊ ಕಡುಬುನ ಕೆಲವೊಂದು ಕಡೆ ಒಂದೊಂದು ಕಡೆ ಒಂದೊಂದು ಥರ ಸ್ಟೈಲಲ್ಲಿ ಮಾಡ್ತಾರೆ. ಕೆಲವರು ಉಂಡೆ ಥರ ರೌಂಡ್ ಮಾಡ್ತಾರೆ, ಕೆಲವರು ತಟ್ಟು ಬಿಟ್ಟು ಮಾಡ್ತಾರೆ. ಹಿಂಗೆ ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಯಾವ ಥರ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.